ಮತ್ತು ನಾವೇನು ಮಾಡಿದ್ವಿ ಸರ್, ಈ ಪ್ರತಿ ಪ್ರತಿಯೊಂದು ಸಾಲಿಗೆ ಈ ಟೈಪ್ ಬಂಬು ಹಾಕಿ ಅದಕ್ಕೆಲ್ಲ ಕರಿ ವೈರ್ ಕಟ್ಟಿ ಮತ್ತು ಹಣ್ಣಿ ಬಿಟ್ಟಾಗ ಅದು ನಿಂಬೆ ಹಣ್ಣಷ್ಟು ಗಾತ್ರ ಇದ್ದಾಗ ಪ್ರತಿಯೊಂದು ಕೊಲೆನ ಅದಕ್ಕೆ ಕಟ್ ಕಟ್ಟಿಸ್ತೀವಿ ಸರ್ ಲೇಬರ್ಲಿ.
ಓಹೋ ಹೋ ಹೋ ಓಹೋ ಹೋ ಹೋ ಹೋ
ಪ್ರತಿಯೊಂದು ಕೊಲೆನ ಹಾಕಿ ಅದನ್ನು ಕಟ್ಟಿಬಿಡ್ತೀವಿ ಸರ್. ಹಂಗಾಗಿ ಯಾವುದು ಕೊಲೆಗಳು ಏನು ಕೊಂಬೆಗಳು ಮುರಿಯೋದಿಲ್ಲ ಸರ್ ಏನು.
ಹಾಂ ಹಾಂ. ಓ, ಈ ಥರ ಸಿಸ್ಟಮ್ ಮಾಡ್ರಿ ಸರ್?
ಹಾಂ, ಈ ಟೈಪ್ ಕಟ್ಟಿದ್ದೀವಿ ಸರ್, ಎಲ್ಲ ದಾರ ಹಾಕಿ ಕಟ್ಟಿದ್ದೀವಿ ಸರ್.
ಹಾಂ ಹಾಂ. ಅದ್ರಿ.
ಈ ಥರ ಮಾಡ್ಕೊಂಡು ನಮ್ಗೆ ಏನಾಗುತ್ತೆ ಸರ್, ಈಗ ವರ್ಷ ಫಸ್ಟ್ನೇ ಬೆಳೆನೇ ನಮ್ಗೆ ಮೂವತ್ತರಿಂದ ನಲ್ವತ್ತು ಟನ್ ಬಂದಿದೆ ಸರ್. ನಾವು ಈಗ ಅದನ್ನು ಈ ಪದ್ಧತಿ ಪ್ರಕಾರ ಅದನ್ನು ಅಳತೆ ಮಾಡಿ ಹಚ್ಚಿದ್ರೆ ಮೂವತ್ತು ನಲ್ವತ್ತು ಟನ್ ನಮ್ಮ ಐದಾರು ವರ್ಷ ಆಗಿಂದ ಇಳುವರಿ ಸಿಗ್ತದೆ ಸರ್. ನಮ್ಮ ಫಸ್ಟ್ ಬೆಳೆಯಲ್ಲೇ ನಾವು ಈ ಹೈ ಡೆನ್ಸಿಟಿ ಮಾಡಿದ್ರಿಂದ ಒಳ್ಳೆ ಫಸಲು ಬಂದಿದೆ ಸರ್. ನಮ್ಗೆ ಗಿಡಕ್ಕೆ ಏನಿಲ್ಲ ಅಂದ್ರೆ ಹದಿನೈದು ಇಪ್ಪತ್ತು ಕೆ ಜಿ ತನಕ ಒಂದೊಂದು ಗಿಡ ಬಂದಾವೆ ಸರ್ ನಮಗೆ. ಸರ್ ನಾವು ಪ್ರತಿ ಒಂದು ಕೆ ಜಿ ಹಣ್ಣನ್ನ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಮಾರಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ನಾವು ಒಂದು ಮೂರು ಸಾವಿರ ಗಿಡದಿಂದ ಮೂವತ್ತು ಟನ್ ಒಳ್ಳೆ ಇಳುವರಿ ತೊಗೊಂಡಿದ್ದೀವಿ. ಆಕಳ ಸೆಗಣಿನ ಅದನ್ನು ಅದರಲ್ಲಿ ಇವೇನು ಬರ್ತಾವಲ್ಲ ಸರ್, ಈ ಸೋಡೋಮೋನಸ್ ಮತ್ತು ಟ್ರೈಕೋಡರ್ಮಾ ಇವನ್ನೆಲ್ಲ ಅವನ್ನ ಕಲಕಿ ಸರ್ ಭೂಮಿಯಲ್ಲಿ ಅದನ್ನು ಅಪ್ಲೈ ಮಾಡಿ ಅದರ ಮೇಲೆ ಸ್ವಲ್ಪ ಬೇವಿನ ಹಿಂಡಿ ಹಾಕಿ ಅದನ್ನು ಒಂದಿನ ಸ್ವಲ್ಪ ಮಣ್ಣು ಮುಚ್ಚಿ ಅದನ್ನೆಲ್ಲ ಸ್ವಲ್ಪ ನೀರು ಬಿಟ್ಟು ಅದನ್ನು ಕೊಳತಿಂದ ನಾವು ಅದನ್ನು ಗಿಡ ಮ್ಯಾಗ ನಾಟಿ ಮಾಡೀವಿ ಸರ್.
ಹಾಂ, ಗಿಡ ನಾಟಿ ಮಾಡಿ ಸರ್.
ಹಾಂ ನಮಸ್ಕಾರ ಸರ್.
ಹ್ಞೂ ಹ್ಞೂ ನಿಮ್ಮ ಪರಿಚಯ ಹೇಳ್ರಿ ಸರ್.
ಹಾಂ, ಸಚಿನ್ ಆರ್ ಎಚ್ ಅಂತ ಸರ್, ಕೆಸರಟ್ಟಿ ಗ್ರಾಮ, ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲೆ ಸರ್.
ಹಾಂ ಹಾಂ ಹಾಂ.
ಹಾಂ
ಸರ್, ಇಲ್ಲಿ ಎಷ್ಟು ಎಕರೆ ಹೊಲ ಆದ್ರಿ ನಿಮ್ಮದು?
ಹಾಂ ಇದೊಂದು ಆರು ಎಕರೆ ಇದೆ ಸರ್ ಇಲ್ಲಿ. ಆರು ಎಕರೆ ಆರು ಎಕರೆಯಲ್ಲಿ ಮೂರು ಎಕರೆ ಪೇರು ಇದೆ ಸರ್, ತೈವಾನ್ ಪಿಂಕ್ ಪೇರ್ಲ, ಮತ್ತು ಮೂರು ಎಕರೆ ಪಪ್ಪಾಯ ಇದೆ ಸರ್.
ಆರು ಎಕರೆದಾಗ ಏನೇನು ಬೆಳೆದ್ರಿ ಸರ್? ಹಾಂ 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 ಹಾಂ. ಸರ್, ಇದು ಯಾವ ಪದ್ಧತಿಲಿ ಬೆಳೆದ್ರಿ ಸರ್? ತೊಗರಿ ಬಿತ್ತಿದಂಗೆ ಬಿತ್ತಿರಲ್ರಿ.
ಇದು ಭಾಳ ultra dense high density plantation ಮಾಡಿದ್ದೀವಿ ಸರ್ ನಾವು.
Ultra high density.
ಹಾಂ, ಅಲ್ಟ್ರಾ ಹೈ ಡೆನ್ಸಿಟಿ ಅಂದ್ರೆ ಈಗ ಪೇರು ಏನಾಗುತ್ತೆ ಸರ್, ಇದು ಹೈಬ್ರಿಡ್ ವೆರೈಟಿ ಅಲ್ಲ ಸರ್, ಪಿಂಕ್ ವೆರೈಟಿ ತೈವಾನ್.
ಹಾಂ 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 ಸರ್.
ಹಾಗೆ ಆರರಿಂದ ಏಳು ವರ್ಷ ಬರುತ್ತೆ ಸರ್ ಗಿಡ ಇದು.
ಹಾಂ ಹಾಂ ಹಾಂ
ಅದಕ್ಕೆ ಅದು ಎಷ್ಟು ವರ್ಷ ಬರುತ್ತೆ ಅಷ್ಟು ವರ್ಷ ಅದನ್ನು ಕಾ ತೊಗೊಂಡು ಫಸಲು ತೊಗೊಂಡು ಮುಂದೆ ನಮ್ಗೆ ಅದು ಗಿಡ ಏನಾದರೂ ಭಾಳ ಗಿಡ ಕೂಡಕತ್ತು ನಮಗೆ ಅಡ್ಡಾಡಕ್ಕೆ ಬರಲಿಲ್ಲ ಅಂದ್ರೆ ಅವಾಗ ಅಲ್ಲೊಂದು ಇಲ್ಲೊಂದು ಗಿಡ ಆಲ್ಟರ್ನೇಟಿವ್ ಆಗಿ ಒಂದು ಗಿಡ ಅಂತ ತೆಗೆಯೋದು ಅಥವಾ ಒಂದು ಸಾಲು ಅಂತ ತೆಗೆದ್ಬಿಟ್ಟು ಅವಾಗ ಗಿಡ ಹಿಗ್ಗಿಸ್ಬೋದು ಅಂತ ವೆರೈಟಿನ ಅದಕ್ಕೆ ಹಿಂಗೆ ಮಾಡಿದ್ವಿ ಸರ್ ಅದನ್ನು.
ಹಾಂ. ಓಹೋ ಹೋ ಹೋ.
ಹಾಂ
ಇದಕ್ಕೆ ಅಲ್ಟ್ರಾ ಹೈ ಡೆನ್ಸಿಟಿ ಅಂತಾರೇನು ಸರ್?
ಹಾಂ ಸರ್, ಅಲ್ಟ್ರಾ ಹೈ ಡೆನ್ಸಿಟಿ.
ಇದ್ರದ್ದು ಯಾವ ಥರ ಮಾಹಿತಿ ತೊಗೊಂಡ್ರಿ ಸರ್ ನೀವು?
ಇದನ್ನು ಒಬ್ಬರು ರೈತರು ಇಲ್ಲಿ ಬೆಳಿತಿದ್ರು ಸರ್ ಕುಷ್ಟಗಿ ತಾಲೂಕಲ್ಲಿ.
ಹ್ಞೂ
ಅಲ್ಲಿ ನಾವು ಅವ್ರ ತೋಟಕ್ಕೆ ಹೋಗಿ ಸ್ವಲ್ಪ ನೋಡ್ಕೊಂಬಂದು ಅವರೇ ನಮ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರು ಸರ್.
ಹ್ಞೂ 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 ಹ್ಞೂ
ಈ ಟೈಪ್ ಮಾಡಿ ಈ ಟೈಪ್ ಮಾಡಿದ್ರೆ ನಿಮ್ಗೆ ಒಂದು ಮೂರು ಎಕರೆಯಲ್ಲಿ ವರ್ಷ ಒಂದು ಮೂವತ್ತರಿಂದ ನಲ್ವತ್ತು ಟನ್ ಪೇರ್ಲ ನಾವು ತೊಗೊಂಡಿದ್ದೀವಿ ಸರ್ ಹೋದ ವರ್ಷ.
ಹ್ಞೂ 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 ಹ್ಞೂ.
ಮೂವತ್ತರಿಂದ ನಲ್ವತ್ತು ಟನ್ ಪೇರ್ಲ ತೊಗೊಂಡಿದ್ದೀವಿ ನಾವು ಹೋದ ವರ್ಷ ಫಸ್ಟ್ ಬೆಳೆನೇ.
ಓಹೋ.
ಹಾಂ ಸರ್.
ಹಾಂ, ಏನು ಅಂತರ ಸರ್ ಇದು ಗಿಡದಿಂದ ಗಿಡಕ್ಕೆ ಎಷ್ಟಾದ್ರೂ ಸಾಲಿನ ಸರ್?
ಹಾಂ, ಗಿಡದಿಂದ ಗಿಡ ಒಂದು ಐದು ಫೀಟ್ ಇದೆ ಸರ್, ಸಾಲಿಂದ ಸಾಲು ಏಳು ಫೀಟ್ ಇದೆ ಸರ್.
ಹಾಂ ರೀ. ಹಾಂ ಹಾಂ ಹಾಂ.
ಇದು
ಎಷ್ಟು ಒಂದು ಎಕರೆಗೆ ಎಷ್ಟು ಗಿಡಗಳು ಕುಂತಾವೆ ಸರ್?
ಈಗ ನಮ್ಮ ಒಂದು ಎಕರೆಯಲ್ಲಿ ಒಂದು ಸಾವಿರ ಗಿಡ ಕುಂತಿದೆ ಸರ್.
ಒಂದು ಸಾವಿರ ಗಿಡ ರೀ.
ಹಾಂ, ಒಂದು ಸಾವಿರ ಗಿಡ ಕುಂತ ಸರ್. ಈಗ ಮೂರು ಎಕರೆಯಲ್ಲಿ ಮೂರು ಸಾವಿರ ಗಿಡ ಕುಂದಿರ್ಸಿದ್ದೀವಿ ಸರ್ ನಾವು ಅದನ್ನು.
ಹ್ಞೂ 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 ಹ್ಞೂ.
ಹಾಂ sir,
Ultra high density.
high density ಅಂದ್ರೆ ನಾವು ಇದಕ್ಕೆ ಈ ಹೆಸರಿಟ್ಟು ನಾವು ಇಟ್ಟಿವಿ ಸರ್ ಹೈ ಡೆನ್ಸಿಟಿ ಅಂತಂದು.
ಹಾಂ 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 ಹಾಂ. ಈ ಥರ ಮಾಡೋದ್ರಿಂದ ಅನುಕೂಲ ಅದ ರೀ.
ಈ ಥರ ಮಾಡ್ಕೊಂಡು ನಮ್ಗೆ ಏನಾಗುತ್ತೆ ಸರ್, ಈಗ ವರ್ಷ ಫಸ್ಟ್ನೇ ಬೆಳೆನೇ ನಮ್ಗೆ ಮೂವತ್ತರಿಂದ ನಲ್ವತ್ತು ಟನ್ ಬಂದಿದೆ ಸರ್. ನಾವು ಈಗ ಅದನ್ನು ಈ ಪದ್ಧತಿ ಪ್ರಕಾರ ಅದನ್ನು ಅಳತೆ ಮಾಡಿ ಹಚ್ಚಿದ್ರೆ ಮೂವತ್ತು ನಲ್ವತ್ತು ಟನ್ ನಮ್ಮ ಐದಾರು ವರ್ಷ ಆಗಿಂದ ಇಳುವರಿ ಸಿಗ್ತದೆ ಸರ್. ನಮ್ಮ ಫಸ್ಟ್ ಬೆಳೆಯಲ್ಲೇ ನಾವು ಈ ಹೈ ಡೆನ್ಸಿಟಿ ಮಾಡಿದ್ರಿಂದ ಒಳ್ಳೆ ಫಸಲು ಬಂದಿದೆ ಸರ್. ನಮ್ಗೆ ಗಿಡಕ್ಕೆ ಏನಿಲ್ಲ ಅಂದ್ರೆ ಹದಿನೈದು ಇಪ್ಪತ್ತು ಕೆ ಜಿ ತನಕ ಒಂದೊಂದು ಗಿಡ ಬಂದಾವೆ ಸರ್ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಸರ್, ವಿಶೇಷವಾಗಿ ಆ, ಇದಕ್ಕೆಲ್ಲ ಏನೇನು ಉಪಚಾರ ಮಾಡಿರಿ ಸರ್ ನಾಟಿ ಮಾಡ್ಬೇಕಾದ್ರೆ?
ಹಾಂ, ಇದಕ್ಕೆ ಇದಕ್ಕೆ ಆಲ್ಮೋಸ್ಟ್ ಭಾಳ ಆರ್ಗಾನಿಕಲ್ಲೇ ಹೋಗಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ
ಅಂದರೆ ಈಗ ಭೂಮಿನ ಕೆಳಗಡೆ ಪ್ಲಾಂಟೇಶನ್ ಮಾಡೋ ಮುಂಚೆನೇ ಅದು ಆಕಳ ಸೆಗಣಿನ ಮತ್ತು ಈ ಜೀವ ಜೀವಾಮೃತನೂ ಕೊಟ್ಟಿವಿ ಸರ್. ಆಕಳ ಸೆಗಣಿ ಆಕಳ ಸೆಗಣಿನ ಅದನ್ನು ಅದರಲ್ಲಿ ಇವೇನು ಬರ್ತಾವಲ್ಲ ಸರ್, ಈ ಸೋಡೋಮೋನಸ್ ಮತ್ತು ಟ್ರೈಕೋಡರ್ಮಾ ಇವನ್ನೆಲ್ಲ ಅವನ್ನ ಕಲಕಿ ಸರ್ ಭೂಮಿಯಲ್ಲಿ ಅದನ್ನು ಅಪ್ಲೈ ಮಾಡಿ ಅದರ ಮೇಲೆ ಸ್ವಲ್ಪ ಬೇವಿನ ಹಿಂಡಿ ಹಾಕಿ ಅದನ್ನು ಒಂದಿನ ಸ್ವಲ್ಪ ಮಣ್ಣು ಮುಚ್ಚಿ ಅದನ್ನೆಲ್ಲ ಸ್ವಲ್ಪ ನೀರು ಬಿಟ್ಟು ಅದನ್ನು ಕೊಳತಿಂದ ನಾವು ಅದನ್ನು ಗಿಡ ಮ್ಯಾಗ ನಾಟಿ ಮಾಡೀವಿ ಸರ್.
ಹಾಂ ಗಿಡ ನಾಟಿ ಮಾಡಿರಿ.
ಹಾಂ ಸರ್.
ಹ್ಞೂ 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 ಅದಾದಮೇಲೆ ಸರ್ ಇದರಲ್ಲಿ ಜಾಸ್ತಿ ನಿಮ್ಗೆ ಕಂಡು ಬಂದಂಥ ಸಮಸ್ಯೆ ಸರ್?
ಹಾಂ, ಇದರಲ್ಲಿ ಕಂಡು ಬಂದ ಸಮಸ್ಯೆ ಅಂದರೆ ಏನು ಸರ್, ಇದು ಗಿಡ ಸ್ವಲ್ಪ ನೀರು ಭಾಳ ಬೇಕು ಸರ್. ಇದಕ್ಕೆ ನೀರು ನೀರು ಚಲೋ ಬೇಕು ಸರ್.
ಹ್ಞೂ ಹ್ಞೂ
ಮತ್ತು ಇದಕ್ಕೆ ಸಮಸ್ಯೆ ಅಂತ ಏನು ಕೀಟ ನಿರ್ವಹಣೆ ಸ್ವಲ್ಪ ಬೇಕು ಸರ್. ಹಣ್ಣಿದ್ದಲ್ಲಿ ಫ್ರೂಟ್ ಫ್ಲೈ ಅಂತ ಬರುತ್ತೆ ಸರ್ ಒಂದು, ಈ ಮತ್ತು ಕಾಂಡ ಕೊರಕ ಅಂತ ಬರುತ್ತೆ ಸರ್. ಮತ್ತು ಹಣ್ಣು ಹಣ್ಣಿನ ಹಣ್ಣಿನ ತೂತು ಹಾಕಿ ಹುಳ ಹೋಗುತ್ತೆ ಸರ್, ಹುಳ ಒಂದು ಕೀಡಿ ಹುಳ, ಅದೊಂದು ಸ್ವಲ್ಪ ಸಮಸ್ಯೆ ಇದೆ ಸರ್.
ಹ್ಞೂ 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 ಹ್ಞೂ
ನಮಗೇನು ನಾವು ಆರ್ಗಾನಿಕ್ ಹೋಗೋದ್ರಿಂದ ನಮ್ಮ ಕೀಟ ಕೀಟ ಅಂತೂ ಭಾಳ ಕಮ್ಮಿ ಆಗಿದೆ ಸರ್. ಕೀಟ ರೋಗ ಭಾಳ ಕಮ್ಮಿ ಸರ್.
ಭಾಳ ಬಂದಿಲ್ಲ ರೀ. ಹ್ಞೂ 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 ಗಿಡನೂ ಹೆಲ್ತಿ ಯಾವ ಸರ್?
ಆ ಗಿಡ ಹೆಲ್ತಿದಾವೆ ಸರ್.
ಹಾಂ, ಈಗ ನಾಟಿ ಮಾಡಿದ ಎಷ್ಟು ದಿನಕ್ಕೆ ಫ್ರೂಟಿಂಗ್ ತೊಗೊಂಡ್ರಿ ಸರ್ ನೀವು?
ಹಾಂ, ಇದು ನಾವು ನಾಟಿ ಮಾಡಿ ಒಂದು ವರ್ಷಕ್ಕೆ ನಾವು ಅದನ್ನು ತೊಗೊಂಡಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷಕ್ಕೆ ನಾವು ಹಣ್ಣು ತೊಗೊಂಡಿವಿ ಸರ್ ಅದನ್ನು.
ಹ್ಞೂ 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 ಫಸ್ಟ್ ವರ್ಷನೇ ಒಳ್ಳೆ ಈಲ್ಡ್ ಸಿಕ್ಕದ್ರಿ.
ಹಾಂ, ಫಸ್ಟ್ ವರ್ಷ ಒಳ್ಳೆ ಹೇಳಿ ಸರ್ ನಾವು. ಯಾಕಂದ್ರೆ ಇದನ್ನು ಗಿಡಕ್ಕೆ ಪ್ರತಿ ಗಿಡಕ್ಕೆ ಹದಿನೈದು ಇಪ್ಪತ್ತು ಕೆ ಜಿ ಬಂತು ಸರ್. ನಾವು ಪ್ರತಿ ಒಂದು ಕೆ ಜಿ ಹಣ್ಣನ್ನ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಮಾರಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ನಾವು ಒಂದು ಮೂರು ಸಾವಿರ ಗಿಡದಿಂದ ಮೂವತ್ತು ಟನ್ ಒಳ್ಳೆ ಇಳುವರಿ ತೊಗೊಂಡಿದ್ದೀವಿ ಸರ್ ನಾವು.
ಹ್ಞೂ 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 ಎಷ್ಟನೇ ವರ್ಷದ ಗಿಡ ಅವ ಸರ್ ಈಗ?
ಈಗ ಎರಡನೇ ವರ್ಷದ ಗಿಡ ಸರ್ ಇವು.
ಹ್ಞೂ ಹ್ಞೂ ಇವು ವರ್ಷ ವರ್ಷ ಪ್ರೂನಿಂಗ್ ಮಾಡ್ತೀರೇನು ಸರ್?
ಹಾಂ, ವರ್ಷ ವರ್ಷ ವರ್ಷದಲ್ಲಿ ಎರಡು ಸಲ ಪ್ರೂನಿಂಗ್ ಮಾಡ್ತೀವಿ ಸರ್.
ಎರಡು ಸಲ ರೀ.
ಈಗ ಹಣ್ಣಿನ ಪ್ರೂನಿಂಗ್ ಒನ್ ಟೈಮ್ ಸರ್. ಹಣ್ಣಾಗಿಂದ ಈಗೇನು ಈಗ ನೆಲ ನೋಡ್ತಕ್ಕಂಥ ಏನು ಕೊಲ್ಲೆಗಳದಾವಲ್ಲ ಸರ್, ಇವನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ಮ್ಯಾಗ ಗಿಡನ ಎಬ್ಬಿಸ್ತೀವಿ ಸರ್ ಮೇಲ್ಗಡೆ.
ಹಾಂ ಸರ್. ಹ್ಞೂ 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 ಹ್ಞೂ
ಈ ಖಾಲಿ ಟೈಮಲ್ಲಿ ಸ್ವಲ್ಪ ಇದಕ್ಕೆ ಹ್ಯೂಮಿಕ್ ಆ್ಯಸಿಡು, ಎರೆಜಲ, ಜೀವಾಮೃತ ಇವನ್ನೆಲ್ಲ ಈಗ ಈ ಅಂತೂ ರೆಸ್ಟ್ ಪೀರಿಯಡಲ್ಲಿದೆ ಸರ್ ತೋಟ.
ಹ್ಞೂ
ಈ ಶಿವರಾತ್ರಿ ನಾವು ಇದನ್ನು ಹಣ್ಣಿಗೆ ಬಿಡ್ಬೇಕು ಸರ್ ಇದನ್ನು.
ಶಿವರಾತ್ರಿ.
ಹಾಂ, ಶಿವರಾತ್ರಿ.
ಈಗ ಶಿವರಾತ್ರಿ ಹಣ್ಣಿಗೆ ಬಿಡ್ಬೇಕಂದ್ರೆ ಯಾವಾಗ ಪ್ರೂನಿಂಗ್ ತೊಗೊಂತೀರಿ ಸರ್?
ಹಾಂ, ಶಿವರಾತ್ರಿ ಹಣ್ಣಿಗೆ ಬಿಡ್ಬೇಕಂದ್ರೆ ಈಗ ಒಂದು ಶಿವರಾತ್ರಿ ಒಂದು ಒಂದು ವಾರ ಹಿಂದ ಹಿಂದೆ ಸರ್, ಹಿಂದ್ಗಡೆ ಅದನ್ನು ಪ್ರೂನಿಂಗ್ ತೊಗೊಂತೀವಿ ಸರ್.
ಹ್ಞೂ ಹ್ಞೂ
ಪ್ರೂನಿಂಗ್ಕಿಂತ ಮುಂಚೆ ನಾವು ಇದಕ್ಕೆಲ್ಲ ಆ ಕಡೆ ಈ ಕಡೆ ಪಾತಿ ತೆಗೆದು ಗಿಡಕ್ಕೆ ಒಂದೊಂದು ಪುಟ್ಟಿ ಆ ಕಡೆ ಆ ಕಡೆ ಒಂದು ಪುಟ್ಟಿ ಈ ಕಡೆ ಒಂದು ಪುಟ್ಟಿ ಗೊಬ್ಬರ ಹಾಕಿ ಮತ್ತು ಅದು ಬೇವಿನ ಹಿಂಡಿ ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಹ್ಯೂಮಿಕ್ ಹ್ಯೂಮಿಕ್ ಗ್ರ್ಯಾನುಲ್ಸ್ ಅಂತ ಬರ್ತವೆ ಸರ್, ಅವನ್ನೆಲ್ಲ ಹಾಕಿ ಮಣ್ಣು ಮುಚ್ತೀವಿ ಸರ್.
ಹ್ಞೂ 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 ಹ್ಞೂ
ಅದನ್ನು ಮುಚ್ಚಿ ಒಂದು ನಾಲ್ಕು ದಿನ ನೀರು ಬಿಟ್ಟು ಮತ್ತು ಆಮೇಲೆ ಅದನ್ನು ಕಟಾವು ಮಾಡ್ತೀವಿ ಸರ್. ಇದು ಕಟಿಂಗ್ ಮಾಡ್ತೀವಿ ಸರ್. ಗಿಡ ಗಿಡ ಕಟಿಂಗ್ ಮಾಡಿ ಅದನ್ನು ಹಣ್ಣಿಗೆ ಬಿಟ್ಬಿಡ್ತೀವಿ ಸರ್ ಅದನ್ನು.
ಹ್ಞೂ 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 ಅದಾದಮೇಲೆ ಎಷ್ಟು ದಿನಕ್ಕೆ ನಿಮ್ಗೆ ಹಣ್ಣು ಸಿಗ್ತಾವೆ ಸರ್?
ಅಲ್ಲಿಂದ ಒಂದು ನಾಲ್ಕು ಐದು ತಿಂಗ್ಳಿಗೆ ಸ್ಟಾರ್ಟ್ ಆಗಿ ಬರ್ತದೆ ಸರ್.
ನಾಲ್ಕೈದು ತಿಂಗ್ಳಿಗೆ ಫುಲ್ ಫ್ರೂಟಿಂಗ್.
ನಾಲ್ಕೈದು ತಿಂಗ್ಳು ಒಂದು ಬೆಳೆ ಬಂದ್ಬಿಡ್ತು ಸರ್ ಅದು.
ಹ್ಞೂ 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 ಒಟ್ಟಿನಲ್ಲಿ ಅಲ್ಟ್ರಾ ಹೈ ಡೆನ್ಸಿಟಿದಿಂದ ನಿಮ್ಗೆ ಒಳ್ಳೆಯ ಆದಾಯ ಸಿಕ್ಕತ್ತೆ ಸರ್.
ಒಳ್ಳೆ ಒಳ್ಳೆ ಆದಾಯ ಸರ್.
ಸರ್, ಈಗ ಅಲ್ಟ್ರಾ ಹೈ ಡೆನ್ಸಿಟಿ ಅಂತೀರಿ, ಒಂದೇ ವರ್ಷದಲ್ಲಿ ಫ್ರೂಟಿಂಗ್ ತೊಗೊಂಡಿನ ಅಂತೀರಿ.
ಹಾಂ ಸರ್. ಹಾಂ ಸರ್.
ಈಗ ಗಿಡ ಹತ್ರ ಆಗೋದ್ರಿಂದ ಗಿಡದ ಬಡ್ಡೆ ಸೈಜ್ ಇರೋದಿಲ್ಲ, ಮತ್ತು ಹೈ ಡೆನ್ಸಿಲಿ ಗಿಡ ಜಾಸ್ತಿ ಬೆಳವಣಿಗೆ ಆಗಲ್ಲ, ಮತ್ತು ಕಾಯಿ ಬಿಟ್ಟಾಗ ಕ- ಕೊಲ್ಲೆಗಳು ಮುರ್ಕೊಂಬ ಬೀಳೋಂಥ ಪರಿಸ್ಥಿತಿ ಇರ್ತದೆ.
ಹಾಂ ಸರ್. ಹಾಂ ಹಾಂ ಸರ್.
ಅದಕ್ಕೆಲ್ಲ ಯಾವ ಥರ ಮೇಂಟೈನ್ ಮಾಡಿರಿ?
ಈ ಗಿಡ ಅಂತ ನಮಗೇನು ಯಾವ ಬಡ್ಡಿ ಅಂತೂ ಏನು ನಮ್ಗೆ ಸಮಸ್ಯೆ ಆಗಿಲ್ಲ ಸರ್. ಗಿಡ ಭಾಳ ಸಮೀಪಿದ್ರಿಂದ ಪ್ರತಿಯೊಂದು ಗಿಡನೂ ಒಂದೇ ಒಂದೇ ಸೇಮ್ ಬಂದಿದೆ ಸರ್.
ಹಾಂ ರೀ.
ಮತ್ತು ನಾವು ಏನು ಮಾಡಿದ್ವಿ ಸರ್, ಈ ಪ್ರತಿ ಪ್ರತಿ ಒಂದು ಸಾಲಿಗೆ ಈ ಟೈಪ್ ಬಂಬು ಹಾಕಿ ಅದಕ್ಕೆಲ್ಲ ಕರಿ ವೈರ್ ಕಟ್ಟಿ ಮತ್ತು ಹಣ್ಣಿ ಬಿಟ್ಟಾಗ ಅದು ನಿಂಬೆ ಹಣ್ಣಷ್ಟು ಗಾತ್ರ ಇದ್ದಾಗ ಪ್ರತಿಯೊಂದು ಕೊಲೆನ ಅದಕ್ಕೆ ಕಟ್ ಕಟ್ಟಿಸ್ತೀವಿ ಸರ್ ಲೇಬರ್ಲಿ.
ಓಹೋ ಹೋ ಹೋ. ಓಹೋ ಹೋ ಹೋ ಹೋ.
ಪ್ರತಿಯೊಂದು ಕೊಲೆನ ಹಾಕಿ ಅದನ್ನು ಕಟ್ಟಿಬಿಡ್ತೀವಿ ಸರ್. ಹಂಗಾಗಿ ಯಾವುದು ಕೊಲೆಗಳು ಏನು ಕೊಂಬೆಗಳು ಮುರಿಯೋದಿಲ್ಲ ಸರ್ ಏನು.
ಹಾಂ ಹಾಂ. ಓ, ಈ ಥರ ಸಿಸ್ಟಮ್ ಮಾಡಿರೇನು ಸರ್?
ಹಾಂ, ಈ ಟೈಪ್ ಕಟ್ಟಿದ್ದೀವಿ ಸರ್, ಎಲ್ಲ ದಾರ ಹಾಕಿ ಕಟ್ಟಿದ್ದೀವಿ ಸರ್.
ಹಾಂ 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 ಹಾಂ
ಈಗ ಹೈ ಡೆನ್ಸಿಟಿ ಮಾಡಿದ್ರೆ ನಮಗೇನು ಗಿಡ ಯಾವ ಗಿಡನೂ ಬೆಳವಣಿಗೆಯಲ್ಲಿ ಹಿಂದೆ ಮುಂದಾಗಿಲ್ಲ ಸರ್.
ಹಾಂ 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 ಹಾಂ.
ಎಲ್ಲ ಅಕ್ಯುರೇಟ್ ಒಂದೇ ಸೈಜ್ ಗಿಡಗಳದಾವೆ, ಒಂದೇ ಸೈಜ್ ಬಡ್ಡಿಗಳದಾವೆ ಸರ್.
ಒಟ್ಟಿನಲ್ಲಿ ಏನೇ ಮಾಡಿದ್ರು ಅದಕ್ಕೆ ತಕ್ಕಂತೆ ಅನುಕೂಲ ಮಾಡಿಕೊಟ್ರೆ ಬರ್ತದೆ ರೀ.
ಹಾಂ, ಅದಕ್ಕೆ ತಕ್ಕಂತೆ ಆಹಾರನೂ ಕೊಟ್ಟಿವಿ ಸರ್ ಗಿಡಕ್ಕೆ ನಾವು.
ಹಾಂ ಹಾಂ ಹಾಂ
ಒಳ್ಳೆ ಆರ್ಗಾನಿಕ್ ಅದಕ್ಕೆ ಫುಡ್ನು ಕೊಟ್ಟಿವಿ ಸರ್ ಗಿಡಕ್ಕೆ.
ಹಾಂ ಹಾಂ ಹಾಂ. ಓಕೆ ಸರ್, ಇದೊಂದು ಒಳ್ಳೆ ಸಿಸ್ಟಮ್ ಸರ್. ಇದರಿಂದ ಈ ಬೇರೆಯವ್ರಿಗೆ ಅನುಕೂಲ ಆಗಲಿ ಸರ್.
ಆಗಲ್ಲ ಸರ್, ಆಗ್ಬೇಕು ಸರ್.
ಎಲ್ಲ ನೀರಿನ ನಿರ್ವಹಣೆ ಯಾವ ಥರ ಮಾಡ್ತೀರಿ ಸರ್?
ಈ ನೀರಿನ ನಿರ್ವಹಣೆ ಡ್ರಿಪ್ ಇದೆ ಸರ್ ಅದಕ್ಕೆ.
ಹಾಂ ಹಾಂ ಹಾಂ.
ನಮ್ಮ ಈ ತೋಟದಲ್ಲಿ ಬೋರ್ವೆಲ್ ಇದೆ ಸರ್. ಬೋರ್ವೆಲ್ಲಿಂದ ನಾವು ಈ ಗಿಡಗಳಿಗೆ ನೀರಿನ ನಿರ್ವಹಣೆ ಡ್ರಿಪ್ ಮುಖಾಂತರ ನೀರು ಕೊಡ್ತೀವಿ ಸರ್.
ಏನು ಪ್ರತಿದಿನ ಕೊಡ್ತೀರೋ, ವಾರಕ್ಕೊಮ್ಮೆ ಕೊಡ್ತೀರೋ, ಯಾವ ಥರ ಸರ್?
ಪ್ರತಿದಿನ ಸರ್, ಪ್ರತಿದಿನ ಗಿಡಕ್ಕೆ ಎರಡರಿಂದ ಮೂರು ಮೂರು ತಾಸು ಕೊಡ್ತೀವಿ ಸರ್.
ಎರಡರಿಂದ ಮೂರು ತಾಸು ಪ್ರತಿದಿನ ಕೊಡ್ತೀರಿ.
ಮೂರು ಮೂರು ತಾಸು. ಹಾಂ, ಈ ಬೇಸಿಗೆ ಇದ್ರಿಂದ ಸ್ವಲ್ಪ ನೀರು ಜಾಸ್ತಿ ಕೊಡ್ತೀವಿ ಸರ್.
ಜಾಸ್ತಿ, ಮಳೆಗಾಲದಲ್ಲಿ ಕಮ್ಮಿ.
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ. ಒಳ್ಳೆ ಆರೋಗ್ಯದಿಂದ ಇದಾವೆ ಸರ್ ಗಿಡಗಳು ಕೂಡ.
ಹೌದು ಸರ್, ಹೌದು.
ಸರ್, ಹೈ ಡೆನ್ಸಿಟಿಲಿ ಪೇರು ಬೆಳೆದು ಉತ್ತಮ ಇಳುವರಿ ಪಡೆದಿದ್ರಿ.
ಹಾಂ ಸರ್. ಹಾಂ ಸರ್.
ಸಾಮಾನ್ಯವಾಗಿ ಯಾವುದೇ ರೀತಿ ಇಳುವರಿ ಪಡೆದ್ರೂ ಮಾರಾಟ ಮಾಡೋದು ಮುಖ್ಯ ಸರ್.
ಹಾಂ ಹಾಂ ಸರ್.
ಈಗ ನಾವು ಎಷ್ಟೇ ಬೆಳಿಬೋದು, ಅದಕ್ಕೆ ಒಳ್ಳೆ ಬೆಲೆ ಸಿಕ್ಕರೆ ನಾವು ಬೆಳೆದಕ್ಕೆ ಸಾರ್ಥಕ ಆಗ್ತದ. ನೀವು ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡ್ರಿ ಅದಕ್ಕೆ?
ನಾವು ಇಲ್ಲಿ ಲೋಕಲ್ ಮಾರಾಟ ಆಗಿದೆ ಸರ್ ಮಣ್ಣು.
ಹ್ಞೂ ಹ್ಞೂ
ಈಗ ಅದು ಕೆ ಜಿ ಇಪ್ಪತ್ತೈದರಿಂದ ಮೂವತ್ತೈದರ ತನಕ ನಾವು ಪ್ರತಿ ಇಳುವರಿ ಇದು ಪ್ರತಿ ಮಾರ್ಕೆಟಿಗೆ ಕೊಟ್ಟಿವಿ ಸರ್ ರೇಟ್.
ಹ್ಞೂ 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 ಹ್ಞೂ. ಅಂದರೆ ಇಲ್ಲಿಗೆ ಬಂದು ತೊಗೊಂಡೋಗ್ಯಾರ ನೀವೇ ಮಾರ್ಕೆಟ್ ಮಾಡಿ?
ಹಾಂ, ಇಲ್ಲೇ ಬಂದು ಸರ್, ಇಲ್ಲೇ ಬಂದು ಅದನ್ನು ತೂಕ ಮಾಡಿ ತೊಗೊಂಡು ಹೋಗಿವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್.
ಅಂದರೆ ಮಾರ್ಕೆಟಿಂಗ್ ಏನು ಸಮಸ್ಯೆ ಆಗಿಲ್ಲ ರೀ?
ಮಾರ್ಕೆಟಿಂಗ್ ನಮಗೆ ಸಮಸ್ಯೆ ಆಗಿಲ್ಲ ಸರ್. ಆಲ್ಮೋಸ್ಟ್ ಲಿಂಗಸೂರು, ಸ ಸಿನ್ನೂರು, ಈ ಕಡೆ ಹೊಸಪೇಟೆ, ಗಂಗಾವತಿ ಈ ಕಡೆ ಎಲ್ಲ ನಮ್ಮ ಹಣ್ಣುಗಳು ಸೇಲ್ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ನಾವು ಇದನ್ನ ಏನು ಮಾಡಿದ್ವಿ ಸರ್, ಏಯ್ಟಿ ಪರ್ಸೆಂಟ್ ಭೂಮಿಗೆ ಆರ್ಗಾನಿಕ್ ಆರ್ಗಾನಿಕ್ ಅಪ್ಲೈ ಮಾಡೀವಿ ಸರ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಎರೆಜಲ, ಜೀವಾಮೃತ ಇವೆಲ್ಲ ಭಾಳ ಭಾಳ ಅಂದ್ರೆ ಭಾಳ ಅಪ್ಲೈ ಮಾಡೀವಿ ಸರ್, ಅದನ್ನು ಯೂಸ್ ಮಾಡಿದ್ದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಹಣ್ಣಿನ ಇಳುವರಿ ಆಯಿತು, ಈ ಸೈಜ್, ಗಾತ್ರ, ಹಣ್ಣಿಂದು ಟೇಸ್ಟ್ ಆಗಿರ್ಬೋದು ಅಥವಾ ಕಲರ್ ಆಗಿರ್ಬೋದು, ಒಳ್ಳೆ ರೀತಿಯಿಂದ ಬಂತು ಸರ್ ನಮಗೆ.
ಹ್ಞೂ ಹ್ಞೂ ಹ್ಞೂ
ಇಳುವರಿನೂ ಗಿಡಕ್ಕೆ ಒಂದೊಂದು ಗಿಡಕ್ಕೆ ಇಪ್ಪತ್ತು ಕೆ ಜಿ ಬಂತು ಸರ್ ಆರಾಮ.
ಹ್ಞೂ ಹ್ಞೂ.
ಹಾಗೆ ನಮಗೆ ಖರೀದಿದಾರರೆಲ್ಲ ಹುಡ್ಕಾಡಿ ಬಂದು ತೊಗೊಂಡು ಹೋಗಿದ್ದಾರೆ ಸರ್ ಮಣ್ಣೆಲ್ಲ.
ಅಂದರೆ ನಾವು ಮೇಂಟೈನ್ ಮಾಡೋದ್ರ ಮೇಲೆ ನಮ್ಮ ಮಾರ್ಕೆಟ್ ಇರ್ತದೆ ರೀ.
ಹಾಂ ಸರ್, ಈಗ ಯಾಕಂದ್ರೆ ನಾವು ಆರ್ಗಾನಿಕ್ ಹೋಗಿದ್ರಿಂದ ನಮ್ಮ ಹಣ್ಣಿನ ಶೈನಿಂಗ್, ಈ ಗಾತ್ರ, ಟೇಸ್ಟು ಎಲ್ಲ ಚಲೋ ಬಂತು ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ಅದಕ್ಕೆ ಎಲ್ಲ ರೈತರು ಆರ್ಗಾನಿಕ್ನಲ್ಲಿ ಹೋದ್ರಿಂದ ಒಳ್ಳೆ ಇಳುವರಿ ತೊಗೋಬೋದು ಸರ್. ಮತ್ತು ಖರ್ಚು ಕಮ್ಮಿ ಆಗುತ್ತೆ ಸರ್ ಆರ್ಗಾನಿಕ್ ಹೋಗೋದ್ರಿಂದ.
ಹೌದು ಸರ್.
ಮತ್ತು ನಾವು ಇನ್ನೊಂದು ಏನು ಪ್ಲ್ಯಾನ್ ಮಾಡೀವಿ ಸರ್, ಇದರ ಮಧ್ಯೆನೇ ಮತ್ತೊಂದು ಅಂತರ ಬೆಳೆ ಮಾಡೀವಿ ಸರ್, ಪೇರ್ಲ ಮಧ್ಯೆನೇ.
ಹಾಂ ಹಾಂ ಹಾಂ. ಹೌದು ರೀ.
ಹಾಂ, ಇದ್ರ ಮಧ್ಯೆನೇ ಒಂದು ದಾಲ್ಚಿನ್ನಿ ಅಂತ ನಮ್ಮ ನಾವೊಂದು ಹೊಸ ನಮ್ಮ ಏರಿಯಾದಲ್ಲಿ ಹೊಸ್ದಾಗಿ ಅದನ್ನು ಸ್ವಲ್ಪ ಪ್ಲ್ಯಾನ್ ಮಾಡಿ ಅದನ್ನು ಪ್ಲಾಂಟೇಶನ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ. ಅದು ಏನೇನು ಸೈಜಿಗೆ ಹಾಕೊಂಡ್ರಿ ಸರ್?
ಹಾಂ, ಅದು ಹೆಂಗಿದೆ ಅಂದ್ರೆ ಸರ್, ಹಿಂಗೆ ಇಪ್ಪತ್ತು ಫೀಟ್ ಇದೆ ಸರ್ ಸಾಲಿನ ಸಾಲು.
ಹ್ಞೂ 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 ಹ್ಞೂ.
ಹಾಂ, ಇಲ್ಲಿದೆ ಸರ್. ಅದು ಅದು ದಾಲ್ಚಿನ್ನಿ ಈ ಸಸಿಯಿಂದ ಸಸಿ ಏನಿದೆ ಸರ್ ಹನ್ನೆರಡು ಫೀಟ್ ಇದೆ ಸರ್.
ಹನ್ನೆರಡು ಫೂಟು.
ಹಾಂ, ಒಂದು ಈ ಪ್ಲಾಂಟೇಶನ್ ಮಾಡಿ ಒಂದು ತಿಂಗಳಾಯ್ತು ಸರ್.
ಎಷ್ಟು ದಿನ ಆಯ್ತು ಸರ್ ಪ್ಲಾಂಟೇಶನ್ ಮಾಡಿ? ಒಂದು ತಿಂಗಳು.
ಹಾಂ, ಅಂದ್ರೆ ಸ್ವಲ್ಪ ಸಸ್ಟೈನ್ ಆಗಿದೆ sir.
ಸಸ್ಟೈನ್ ಆಗ್ಯಾವ ರೀ. ಹ್ಞೂ ಹ್ಞೂ ಹ್ಞೂ
Almost ninety nine percent sustain ಆಗಿದೆ ಸರ್.
ಹೋ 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 ಈ ಅಲ್ಟ್ರಾ ಹೈ ಡೆನ್ಸಿಟಿಯಾಗೆ ಸ್ಪೆಷಲ್ ಅಲ್ಟ್ರಾ ಅನ್ಬೇಕ್ರಿ ಮತ್ತೆ.
ಹಾಂ ಸರ್. ಹಾಂ, ಸ್ಪೆಷಲ್ ಸರ್. ಎದಕ್ಕಂದ್ರೆ ಸರ್, ಈ ತೈವಾನ್ ಪಿಂಕ್ ಒಂದು ಐದರಿಂದ ಆರು ವರ್ಷ ಬರುತ್ತೆ ಸರ್ ಇದು.
ಹಾಂ ರೀ.
ಹಂಗಾಗಿ ಅದನ್ನು ಅದು ಮುಗಿಯೋದ್ರೊಳಗೆ ನಮ್ಗೆ ಅದು ಒಂದು ಎರಡು ಮೂರು ವರ್ಷದ ಗಿಡ ಆಗಿರುತ್ತೆ ಸರ್ ಅವಾಗ.
ಹಾಂ, ದಾಲ್ಚಿನ್ನಿ ಬರ್ತದೆ ರೀ.
ಹಾಂ, ಆಗಿರುತ್ತೆ ಸರ್. ಅವಾಗ ನಾವು ಇದು ಗಿಡ ತೆಗಿಯೋ ಮುಂದೆ ಅದನ್ನು ನಾವು ದಾಲ್ಚಿನ್ನಿನ ಹಾರ್ವೆಸ್ಟ್ ಮಾಡ್ಕೋಬೋದು ಸರ್ ಅವಾಗ.
ಹ್ಞೂ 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 ಒಳ್ಳೆ ಐಡಿಯಾ ಮಾಡಿರಿ ಸರ್.
ಈಗ ದಾಲ್ಚಿನ್ನಿಯಿಂದ ಮೂರು ನಮಗೆ ಮೂರು ಲಾಭ ಇದೆ ಸರ್.
ಹಾಂ ರೀ.
ಅದರಿಂದ ಪಲಾವ್ ಮೊಗ್ಗು ಅಂತ ಬರುತ್ತೆ ಸರ್.
ಹಾಂ ರೀ.
ಮತ್ತು ಅದ್ರದ್ದು ಎಲೆಗಳು ಪಲಾವ್ ಎಲೆ ಅದನ್ನು ಸೇಲ್ ಆಗ್ತದೆ ಸರ್. ಮತ್ತು ಅದ್ರ ಅದ್ರದ್ದು ತೊಗಟಿ ಬರುತ್ತೆ ಸರ್ ಗಿಡದ್ದು, ಅದು ಚಕ್ಕಿಯಾಗಿ ನಾವು ಮಾರಾಟ. ಮೂರು ಮೂರು ಪ್ರಾಡಕ್ಟ್ ಒಟ್ಟು ಆ ಒಂದು ಗಿಡದಿಂದ ಬರುತ್ತೆ ಸರ್.
ಎಲ್ಲಿಂದ ತಂದ್ರಿ ಸರ್ ಇದು ದಾಲ್ಚಿನ್ನಿ?
ಇದು ಸಿರ್ಸಿ ಸಿದ್ದಾಪುರದಿಂದ ತಂದೀವಿ ಸರ್ ಇದು.
ಹೆಂಗೆ ಕೊಟ್ಟಾರ ರೀ?
ಅದು ಹತ್ತು ಇಪ್ಪತ್ತು ರೂಪಾಯಿ ಒಂದು ಗಿಡ ಸರ್. ಇಪ್ಪತ್ತು ರೂಪಾಯಿ ಒಂದು ಗಿಡ ಸರ್.
ಇಪ್ಪತ್ತು ರೂಪಾಯಿ ಒಂದು. ಈಗ ನಮ್ಮ ಬೇರೆಯವ್ರು ಯಾರಾದರೂ ಬೇಕಂದರೆ ಅವ್ರ ನಂಬರ್ ಕೊಡ್ತೀರಿ ಸರ್?
ಹಾಂ, ಕೊಡ್ತೀವಿ ಸರ್, ಕೊಡ್ತೀವಿ, ಹಂಗೇನಿಲ್ಲ sir, ಕೊಡ್ತೀವಿ sir.
Okay sir, thank you sir.
Thank you sir.